ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಸುಂದರವಾದ ಬೆಳಗಿನ ಈ ಸುಪ್ರಸನ್ನತೆಯ ಸಮಯ ನಮ್ಮೆಲ್ಲರನ್ನ ದೇವರ ಬಳಿಗೆ ಕರೆತರುವಂತಹ ಸಮಯ. ಈ ಸುಂದರ ಸುಮಧುರವಾದ ಚಿಂತನೆಯಲ್ಲಿ ನಾವೆಲ್ಲರೂ ಒಂದಾಗಿದ್ದೇವೆ. ಹೌದು ಪ್ರಿಯರೇ, ವಾಕ್ಯವಾದ ದೇವರು ನಮ್ಮೊಡನೆ ವಾಸ ಮಾಡುತ್ತಾ ಇದ್ದಾರೆ. ವಾಕ್ಯವಾಗಿ ಪ್ರತಿದಿನವೂ ನಮ್ಮೊಡನೆ ಮಾತನಾಡುತ್ತಾರೆ. ಪ್ರಿಯರೇ, ನಮ್ಮ ಜೀವನವನ್ನು ನಾವು ಚಿಂತಿಸಿ ನೋಡೋಣ. ಒಂದು ಕ್ಷಣ ನಾವು ಚಿಂತಿಸೋಣ. ಈ ಬೆಳಗಿನ ಸುಪ್ರಭಾತದಲ್ಲಿ ದೇವರು ನಿನ್ನೊಡನೆ ಮಾತನಾಡುವ ಮಾತೇನು? ಆ ದೇವರು ನಿನ್ನನ್ನು ಯಾವ ವಿಧದಲ್ಲಿ ಪ್ರೀತಿಸುತ್ತಾರೆ? ಆ ದೇವರು ನಿನ್ನನ್ನು ಯಾವ ವಿಧದಲ್ಲಿ ಸತ್ಕರಿಸುತ್ತಾರೆ ಎಂಬುದನ್ನು ನೀನು ಚಿಂತಿಸಿರುವೆಯಾ ನನ್ನ ಸಹೋದರ ಸಹೋದರಿ? ದೇವರು ಮನುಷ್ಯನು ನಿನಗೆ ಜೀವೋದ್ಧಾರವನ್ನು ಕೊಡಲು ಸಾಧ್ಯವಿಲ್ಲ. ಮನುಷ್ಯನು ನಿನ್ನ ಪಾಪವನ್ನು ಕ್ಷಮಿಸಲು ಸಾಧ್ಯವಿಲ್ಲ. ಮನುಷ್ಯನು ನಿನಗೆ ರಕ್ಷಣೆಯನ್ನು ಕೊಡಲು ಸಾಧ್ಯವಿಲ್ಲ. ಮನುಷ್ಯನು ನಿನ್ನನ್ನು ಸಾವಿನಿಂದ ಬಿಡುಗಡೆ ಪಡಿಸಲು ಸಾಧ್ಯವಿಲ್ಲ. ಮನುಷ್ಯನು ನಿನ್ನನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಚಿಂತಿಸು, ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ. ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ನೀನು ಒಂದಾಗುತ್ತಿರುವೆ. ಈ ದಿನದವರೆಗೂ ನೀನು ಎಷ್ಟೋ ಜನ ವ್ಯಕ್ತಿಗಳನ್ನು ಅವಲಂಬಿಸಿಕೊಂಡಿರುವೆ. ನನಗೆ ಅವರಿದ್ದಾರೆ, ನನಗೆ ಸಹಾಯ ಮಾಡುತ್ತಾರೆ, ಇವರಿದ್ದಾರೆ, ಇವರು ನನಗೆ ಕೊಡುತ್ತಾರೆ, ಅವರಿದ್ದಾರೆ, ನನ್ನನ್ನು ಸಂರಕ್ಷಿಸುತ್ತಾರೆ. ಹೀಗೆ ಹಲವಾರು ವಿಧದ ಕನಸಿನ ಕೋಟೆಗಳನ್ನು ಕಟ್ಟಿಕೊಂಡು ಜೀವಿಸುವಂತಹ ಮಗಳು ಮಗನು ನೀನಾಗಿರಬಹುದು. ಹಾಗೂ ನಿನ್ನನ್ನು ಉದ್ಧಾರ ಮಾಡುತ್ತೇನೆಂದು ಎಷ್ಟೋ ಜನ ಆಶ್ವಾಸನೆ ಕೊಟ್ಟಿರಬಹುದು. ನಾನು ನಿನ್ನೊಂದಿಗೆ ಇರುತ್ತೇನೆ, ನಾನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ, ನೀನೇ ನನ್ನ ಜೀವ, ನಾನೇ ನಿನ್ನ ಜೀವ ಎಂಬುದಾಗಿ ಹಲವಾರು ಸುಳ್ಳುಗಳನ್ನು, ವದಂತಿಗಳನ್ನು ಹೇಳಿರಬಹುದು. ಅದೆಲ್ಲವೂ ಸುಳ್ಳು, ಅದೆಲ್ಲವೂ ಸುಳ್ಳು. ಈ ಲೋಕವನ್ನು ಪ್ರೀತಿಸಿ ತನ್ನ ಏಕಮಾತ್ರ ಪ್ರಿಯ ಪುತ್ರರಾದ ರಕ್ಷಕರಾದ ಪ್ರಭು ಯೇಸುವನ್ನೇ ನಮಗೆ ಧಾರೆ ಎರೆದಂತಹ ದೇವರಂತಹ ವ್ಯಕ್ತಿ ಯಾರೂ ಇಲ್ಲ. ಅವರು ಮಾತ್ರ ನಮ್ಮನ್ನು ಸಾವಿನಿಂದ ತಪ್ಪಿಸಲು ತನ್ನ ಪ್ರಿಯ ಪುತ್ರನನ್ನು ನಮಗಾಗಿ ಕೊಟ್ಟರು. ನಮಗೆ ಜೀವೋದ್ಧಾರವನ್ನು ಕೊಡಲು ಅವರು ತನ್ನ ಪ್ರಿಯ ಪುತ್ರನನ್ನು ನಮಗೆ ಕೊಟ್ಟರು. ಆದರೆ ಆ ಪ್ರಿಯ ಪುತ್ರನನ್ನು ವಿಶ್ವಾಸಿಸದೆ ನರಮನುಷ್ಯನನ್ನ, ಉಸಿರಿಗೆ ಸಮಾನವಾದ, ಗರಿಕೆ ಹುಲ್ಲಿಗೆ ಸಮಾನವಾದಂತಹ, ಮರಣಕ್ಕೆ ಸಮಾನವಾದಂತಹ ಮನುಷ್ಯನನ್ನ ವಿಶ್ವಾಸಿಸಿ ನಂಬಿ ಹಿಂಬಾಲಿಸುವ ನಾವೆಷ್ಟು ಅವಿವೇಕಿಗಳು ಎಂಬುದನ್ನು ಚಿಂತಿಸುವ ಪ್ರಿಯರೇ. ಹೌದು, ದೇವರು ಜೀವೋದ್ಧಾರ ಕೊಡುವಂತಹ ದೇವರು, ಜೀವನವನ್ನು ಉದ್ಧಾರ ಮಾಡುವಂತಹ ದೇವರು. ಒಂದು ಸ್ವರ್ಗೀಯ ರಾಜ್ಯಕ್ಕೆ ಜೀವೋದ್ಧಾರವನ್ನು ಕೊಡುವವರು. ಎರಡನೆಯದು ನಿನ್ನನ್ನು ನಿಜವಾಗಿಯೂ ಜೀವನದಲ್ಲಿ ಉದ್ಧಾರ ಮಾಡುವಂತಹ ದೇವರು. ಈ ದಿನ ದೇವರು ನಿನ್ನನ್ನು ಉದ್ಧಾರ ಮಾಡಲು ತೀರ್ಮಾನಿಸಿದ್ದಾರೆ. ಈ ದಿನ ನಿನ್ನ ಕುಟುಂಬವನ್ನು ದೇವರು ಉದ್ಧಾರ ಮಾಡಲು ತೀರ್ಮಾನಿಸಿದ್ದಾರೆ. ಈ ದಿನ ದೇವರು ನಿನ್ನನ್ನು ಸಾವಿನಿಂದ ತಪ್ಪಿಸುವಂತೆ ನಿನ್ನನ್ನು ಅನುಗ್ರಹಿಸಿದ್ದಾರೆ. ಈ ದಿನ ನಿನ್ನ ಪಾಪದ ಅರಿವನ್ನು ನಿನಗೆ ಮೂಡಿಸುವಂತಹ ದೇವರಾಗಿದ್ದಾರೆ. ಹೌದು, ನಿನ್ನನ್ನು ಪಾಪದ ಸಂಕೋಲೆಯಿಂದ ಬಿಡಿಸಿ ಸಾವಿನ ದವಡೆಯಿಂದ ಕಾಯುವಂತ ನಿನ್ನ ದೇವರೇ ನಿನಗೆ ನಿನ್ನನ್ನು ಜೀವೋದ್ಧಾರ ಮಾಡಲು ಸಾಧ್ಯ. ಓ ನನ್ನ ಸಹೋದರ ಸಹೋದರಿ, ಈ ಬೆಳಗಿನ ಸುಪ್ರಭಾತದಲ್ಲಿ ಕೀರ್ತನೆಗಾರನು 68ನೇ ಅಧ್ಯಾಯದಲ್ಲಿ 20ನೇ ವಚನದಲ್ಲಿ ನುಡಿಯುತ್ತಾನೆ, ನಮ್ಮ ದೇವರು ಜೀವೋದ್ಧಾರಕ ದೇವರು. ಹೌದು, ಸಾವಿನಿಂದ ತಪ್ಪಿಸುವ ಶಕ್ತಿ ಸ್ವಾಮಿ ದೇವರದು ಎಂಬುದಾಗಿ. ಪ್ರಿಯರೇ, ನಮ್ಮನ್ನು ಈ ಲೋಕದಲ್ಲಿ ಯಾರೂ ಸಾವಿನಿಂದ ತಪ್ಪಿಸಲು ಸಾಧ್ಯವಿಲ್ಲ. ಕೆಲವರು ಹೇಳುವುದನ್ನು ನಾವು ಕೇಳುತ್ತೇವೆ, ಅಯ್ಯೋ ನಾನಿದ್ದರೆ ಅವರು ಸಾಯುತ್ತಿರಲಿಲ್ಲ, ಅಯ್ಯೋ ನಾನಿದ್ದರೆ ನನ್ನ ಅಂತ ಆಸ್ಪತ್ರೆಗೆ ಕೊಂಡೋಗುತ್ತಾ ಇದೆ, ಅಯ್ಯೋ ನಾನಿದ್ದರೆ ನಾನು ಅವರು ನಾಶವಾಗಲು ಬಿಡುತ್ತಿರಲಿಲ್ಲ, ನಾನಿದ್ದರೆ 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 ಎಂದು ಹೇಳುವಂತಹ ವ್ಯಕ್ತಿಗಳನ್ನು ನಾವು ನೋಡುತ್ತೇವೆ. ನಾನಿದ್ದರೆ ಎಂದು ಹೇಳುವವರಲ್ಲ ಪ್ರಿಯರೇ, ದೇವರಿದ್ದರೆ ಮಾತ್ರವೇ ಸಾಧ್ಯ. ನಿನ್ನ ದೇವರು ನಿನ್ನೊಂದಿಗೆ ಇದ್ದರೆ ಮಾತ್ರವೇ ಸಾಧ್ಯ. ಹೌದು, ಚಿಂತಿಸು, ಚಿಂತಿಸು. ನೀನು ಇಷ್ಟರವರೆಗೆ ಈ ಬರೀ ಮನುಷ್ಯನನ್ನು ಹಿಂಬಾಲಿಸಿ ನಿನಗೆ ಯಾವ ಸಂತೋಷ ಸಿಕ್ಕಿದೆ? ನೀನು ಪ್ರೀತಿಸುವ ವ್ಯಕ್ತಿಗಳೆಲ್ಲರೂ ನಿನ್ನನ್ನು ವಂಚಿಸುವವರಾಗಿದ್ದಾರೆ. ಯೋಚಿಸಿ ನೋಡು. ನಿನ್ನನ್ನು ಪ್ರೀತಿಸಿ ಇನ್ನೊಬ್ಬರು ಸಿಕ್ಕುವಾಗ ಇನ್ನೊಬ್ಬರ ಹಿಂದೆ ಓಡಿದವರಿದ್ದಾರೆ, ಇನ್ನೊಬ್ಬರೊಡನೆ ಆಕರ್ಷಣೀಯರಾದವರಿದ್ದಾರೆ, ಸುಳ್ಳು ಹೇಳಿ ಸುಳ್ಳು ಆಡುವುದನ್ನು ಕೇಳಿಬಿಟ್ಟು ಹೋದವರಿದ್ದಾರೆ, ನಿನ್ನನ್ನು ವಂಚಿಸಿ ಹೋದವರಿದ್ದಾರೆ, ನಿನ್ನಲ್ಲಿ ಕಸಿದು ಹೋದವರಿದ್ದಾರೆ, ನಿನ್ನ ಮೇಲೆ ಪ್ರೀತಿಯನ್ನು ತೋರಿಸುವಂತೆ ನಟಿಸಿ ನಿನ್ನನ್ನು ದ್ರೋಹಿಸಿದವರಿದ್ದಾರೆ. ಯಾರು ನಿನ್ನ ಜೊತೆಗಿದ್ದಾರೆ? ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ನೀನು ಚಿಂತಿಸು. ಈ ಚಿಂತನೆಯ ಸಮಯ ನಿನ್ನ ಜೀವನಕ್ಕೆ ಒಂದು ಆಶೀರ್ವಾದವಾಗಿದೆ, ಆದರ್ಶವಾಗಿದೆ. ಕೀರ್ತನೆಗಾರ 68ನೇ ಅಧ್ಯಾಯ 20ನೇ ವಚನದ ನಿಮಿತ್ತವಾಗಿ ನಮ್ಮ ದೇವರು ಜೀವೋದ್ಧಾರಕ ದೇವರು. ಹೌದು, ಸಾವಿನಿಂದ ತಪ್ಪಿಸುವ ಶಕ್ತಿ ಸ್ವಾಮಿ ದೇವರದು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 68ನೇ ಅಧ್ಯಾಯ ವಾಕ್ಯ 20. ನಮ್ಮ ದೇವರು ಜೀವದ್ವಾರಕ ದೇವರು, ಹೌದು, ಸಾವಿನಿಂದ ತಪ್ಪಿಸುವ ಶಕ್ತಿ ಸ್ವಾಮಿ ದೇವರದು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು 68ನೇ ಅಧ್ಯಾಯ ವಾಕ್ಯ 20. ನಮ್ಮ ದೇವರು ಜೀವೋದ್ಧಾರಕ ದೇವರು, ಹೌದು, ಸಾವಿನ ತಪ್ಪಿಸುವ ಶಕ್ತಿ ಸ್ವಾಮಿ ದೇವರದು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 68ನೇ ಅಧ್ಯಾಯ ವಾಕ್ಯ 20.
ನಮ್ಮ ದೇವರು ಜೀವೋದ್ಧಾರಕ ದೇವರು, ಹೌದು, ಸಾವಿನಿಂದ ತಪ್ಪಿಸುವ ಶಕ್ತಿ ಸ್ವಾಮಿ ದೇವರದು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 68ನೇ ಅಧ್ಯಾಯ ವಾಕ್ಯ 20. ನಮ್ಮ ದೇವರು ಜೀವೋದ್ಧಾರಕ ದೇವರು, ಹೌದು, ಸಾವಿಂದ ತಪ್ಪಿಸುವ ಶಕ್ತಿ ಸ್ವಾಮಿ ದೇವರದು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 68ನೇ ಅಧ್ಯಾಯ 20ನೇ ವಾಕ್ಯ. ನಮ್ಮ ದೇವರು ಜೀವೋದ್ಧಾರಕ ದೇವರು, ಹೌದು, ಸಾವಿನಿಂದ ತಪ್ಪಿಸುವ ಶಕ್ತಿ ಸ್ವಾಮಿ ದೇವರದು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 68ನೇ ಅಧ್ಯಾಯ 20ನೇ ವಾಕ್ಯ. ನಮ್ಮ ದೇವರು ಜೀವೋದ್ಧಾರಕ ದೇವರು, ಹೌದು, ಸಾವಿನಿಂದ ತಪ್ಪಿಸುವ ಶಕ್ತಿ ಸ್ವಾಮಿ ದೇವರದು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ.
ಕೀರ್ತನೆ 68ನೇ ಅಧ್ಯಾಯ.
ನನ್ನ ದೇವರು ಜೀವೋದ್ಧಾರಕ ದೇವರು, ಹೌದು, ಸಾವಿಂದ ತಪ್ಪಿಸುವ ಶಕ್ತಿ ಸ್ವಾಮಿ ದೇವರದು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 68ನೇ ಅಧ್ಯಾಯ ವಾಕ್ಯ 20. ನಮ್ಮ ದೇವರು ಜೀವೋದ್ಧಾರಕ ದೇವರು, ಹೌದು, ಸಾವಿಂದ ತಪ್ಪಿಸುವ ಶಕ್ತಿ ಸ್ವಾಮಿ ದೇವರದು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ ದೇವ, ನೀವೇ ನಮ್ಮ ದೇವರಾಗಿದ್ದೀರಿ. ನಮ್ಮನ್ನು ಸಾವಿನಿಂದ ಬಿಡುಗಡೆ ಪಡಿಸುವಂತ ದೇವರು ನೀವಾಗಿದ್ದೀರಿ. ನನ್ನನ್ನು ಉದ್ಧಾರ ಮಾಡುವ ದೇವರು ನೀವಾಗಿದ್ದೀರಿ. ಯೇಸುವೇ, ಈ ಬೆಳಗಿನ ಸುಪ್ರಭಾತದಲ್ಲಿ ಚಿಂತನೆಯಲ್ಲಿ ಒಳಗಾಗುತ್ತಿರುವಂತಹ ನಿಮ್ಮ ಮಕ್ಕಳಾಗಿರುವ ನಮ್ಮೆಲ್ಲರ ಮೇಲೆ ಕರುಣೆ ತೋರಿರಿ ರಾಜ. ಈ ದಿನ ನಾವು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗುವಂತೆ ಮಾಡಿರಿ ರಾಜ. ನಿಮ್ಮ ಕೃಪೆಯ ಅಭಿಷೇಕವು ತುಂಬಿ ಹರಿಯುವಂತೆ ಮಾಡಿರಿ ರಾಜ. ನಮ್ಮನ್ನು ಪ್ರೀತಿಸುವವರನ್ನು, ನಮ್ಮನ್ನು ದ್ವೇಷಿಸುವವರನ್ನು, ನಮ್ಮ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಸ್ವಾಮಿ ಆಶೀರ್ವದಿಸಿರಿ ರಾಜ. ಯೇಸುವೇ, ನಮಗೆ ಉದಾರತೆ ಕರಗಳನ್ನು ಚಾಚುವರನ್ನು ಆಶೀರ್ವದಿಸಿರಿ ರಾಜ. ಓ ನನ್ನ ಪ್ರಭುವೇ, ಎಲ್ಲ ಮಕ್ಕಳನ್ನು ಆಶೀರ್ವದಿಸಿ ರಾಜ. ಎಲ್ಲ ಮಡದಿ ಮಕ್ಕಳನ್ನ, ಒಡ ಹುಟ್ಟಿದವರನ್ನ, ಎತ್ತವರನ್ನ ಸ್ವಾಮಿ ಆಶೀರ್ವದಿಸಿರಿ ರಾಜ. ಬಂಧು ಮಿತ್ರಾದಿಗಳನ್ನ ಆಶೀರ್ವದಿಸಿರಿ ರಾಜ. ಅಪ್ಪ, ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸುತ್ತಾ, ಈ ದಿನದಲ್ಲಿ ಈ ಮಕ್ಕಳು ಮಾಡುವ ಎಲ್ಲ ಕಾರ್ಯಗಳು ಸಫಲವಾಗುವಂತೆ ಮಾಡಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಆಮೇನ್. ಆಮೇನ್.
ಆಮೇನ್.